ಖಂಡಿತ ಬಡವ್ರ ಮಕ್ಕಳು ಬೆಳಿಬೇಕು ಅನ್ನೋದು ಅವ್ರ ಆಸೆನೂ ನಮ್ಗಳ ಆಸೆನೂ. ಅದೇ ಥರ ಅವ್ರು ಎಲ್ಲರಿಗೂ ಹೆಲ್ಪ್ ಮಾಡಿದ್ದಾರೆ. ಪಾಪ ಅವ್ರು ಬೆಳೆದಿದ್ದಾರೆ ಅಂತ ಅವರು ಅವ್ರಿಗೋಸ್ಕರ ಸೀಮಿತವಾಗಿಲ್ಲ. ನನ್ನಿಂದ ಇನ್ನೂ ಒಂದು ಸ್ವಲ್ಪ ಜನ ಬೆಳಿಬೇಕು, ಆಮೇಲೆ ಹೆಲ್ಪ್ ಮಾಡಬೇಕು ಇದೆ ಅಂತ ತಾನು ಬೆಳ್ಕೊಂಡು ಹೆಸ್ರು ಮಾಡ್ಕೊಳೋದಲ್ಲ, ಇಲ್ದವ್ರಿಗೂ ಸ್ವಲ್ಪ ಕೊಟ್ಟು ಅವರನ್ನು ಮುಂದೆ ತರಬೇಕು ಅನ್ನೋದು ಭಾಳ ಇದೆ. ಅದು ಎಜುಕೇಷನ್ಗೂ ಅವ್ರಿಗೆ ಹೆಲ್ಪ್ ಮಾಡಬೇಕು ಅಂತ ತುಂಬ ಆಸೆ ಇದೆ ಅವ್ರಿಗೂ. ಇಷ್ಟು ಎತ್ರಕ್ಕೆ ಬೆಳೆದ್ರು ಅವ್ರಿಗೆ ಸ್ವಲ್ಪನೂ ಜಂಬ ಇಲ್ಲ. ಯಾರನ್ನಾದ್ರೂ ಗುರ್ತಿಡಿತಾರೆ, ಮಾತಾಡಿಸ್ತಾರೆ, ಗೌರವಿಸ್ತಾರೆ. ದೊಡ್ಡವ್ರಿಗಂತೂ ತುಂಬ ಮರ್ಯಾದೆ ಕೊಡ್ತಾರೆ. ನಮಗೇನೋ ಖುಷಿ, ಇಷ್ಟು ಜೋರಾಗಿ ಮದುವೆ ಆಗ್ತಿದೆಯಲ್ಲ ಅವ್ರದ್ದು. ನಮ್ಮ ಕಣ್ಮುಂದೆ ಇದ್ದವರು ಓಡಾಡ್ ನಾವು ನೋಡಿ ನಮ್ಮ ಸ್ಟಾರ್ ಅಂತ ನೋಡ್ಬೇಕು, ನಮ್ಮೂರು ನಮ್ಮ ಪಕ್ಕ ಸ್ಟಾರ್ ಅಂತ ಇವ್ರು ಆಗಿದ್ದು ನಮಗೆ ತುಂಬ ಖುಷಿ ಇದೆ. ಹಂಗಾಗಿ ನಾವು ಸೆಲೆಬ್ರೇಟ್ ಮಾಡಬೇಕು ಅವ್ರ ಮದುವೆನ. ಅವ್ರು ಆ ಥರ ಏನೂ ಎಕ್ಸ್ಪೆಕ್ಟ್ ಮಾಡಿಲ್ಲ, ನಾವೂ ಆ ಥರ ಬಂದಿರೋದೇ ಅವ್ರಿಗೆ ಆ ಥರ ಅವ್ರು ಯಾವುದು ಎಕ್ಸ್ಪೆಕ್ಟ್ ಮಾಡಲ್ಲ.
ನಾವು ಬಂದಿರೋದೇ ಒಂದು ದೊಡ್ಡ ಗಿಫ್ಟ್ ಅವ್ರಿಗೆ.
ನಾವು ಬಂದಿರೋದೇ ಅವ್ರಿಗೊಂದು ದೊಡ್ಡ ಖುಷಿ ಅಷ್ಟೆ.
ಅಲ್ಲಿ ಮಾತಾಡ್ತಾ ಇಲ್ಲ ಅಲ್ಲಿ ವಿಡಿಯೋದಲ್ಲಿ
ಹೌದು, ಖಂಡಿತ ಕುಟುಂಬದವ್ರು ಎಲ್ಲರೂ ನಿಮ್ಮ ಮನೇಲಿ ಎಷ್ಟು ಜನ ಎಲ್ಲರೂ ಬರಬೇಕು ಅಂತ ಪ್ರತಿಯೊಬ್ಬರೂ ಕೂಗಿ ಮಾತಾಡಿಸಿ ಕರೆದು ಎಲ್ಲರಿಗೂ ಹೇಳ್ಬಿಟ್ಟು ಬಂದಿರೋದು.
ಮಾತಾಡೋದು ಬಂಗಾರ.
ಸುಮ್ಮನೆ ಬಂದ್ಬಿಟ್ಟು ಕೊಟ್ಟೋಗಿದ್ದು ಯಾರೂ ಇಲ್ಲ. ಮನೆಗೆ ಬಂದು ಪಾಪ ಪ್ರತಿಯೊಬ್ಬರನ್ನು ಕರೆದು ಹೇಳಿ ಬಂದಿದ್ದಾರೆ. ತುಂಬ ಖುಷಿ ಇದೆ. ಹಂಗೆ ಅನಿಸ್ತಿದೆ, ಮಹಾರಾಜ ಮದುವೆ ಥರನೇ ಫೀಲ್ ಆಗ್ತಿದೆ.
ಸ್ವರ್ಗ ಅನ್ನಿಸ್ತಿದೆ ಅವ್ರಿಗೆ.
ಅಂದರೆ ಮಹಾರಾಜ ಮದುವೆ ನಾವು ನೋಡೋಕ್ಕಾಗಿಲ್ಲ, ಸರಿ ಇಲ್ಲಿ ನೋಡಿದ್ರೆ ಅದೇ ಥರ ಇದೆಯೇನೋ ಅಂತ ನಾವು ಒಂದು ಸ್ವಲ್ಪ ಆ ಥರ ಅಂದ್ಕೋಬೋದು. ಹೌದು ಹೌದು, ಖಂಡಿತ.
ನಮ್ಮೂರ ಮಹಾರಾಜ ಮದುವೆ.
ಹೌದು ಹೌದು, ಮಹಾರಾಜ ಮದುವೆನೇ ಅಂದ್ಕೊಳ್ಳೋದೇನೋ, ಮಹಾರಾಜ ಮದುವೆನೇ. ಹೌದು, ಸರಿ. ತುಂಬ ಚೆನ್ನಾಗಿದೆ. ನಮಗಂತೂ ತುಂಬ ಖುಷಿ ಆಯಿತು. ಎಲ್ಲಿ ಫಿಲಮ್ ಇಂಡಸ್ಟ್ರಿಲೇ ಆಗ್ಬಿಡ್ತಾರೇನೋ ಅನ್ಕೊಂತ ಇದ್ವಿ. ಭಯ ಅಂತ ಇಲ್ಲ, ಆಗಿದ್ರೂ ಖುಷಿ ಇತ್ತು. ಅವ್ರ ಮನ್ಸಿಗೆ ಬಿಟ್ಟಿದ್ದು. ಆದರೆ ಈ ಫೀಲ್ಡಲ್ಲಿ ಆಗಿದ್ದು ಇನ್ನೂ ಖುಷಿನೇ ಆಯಿತು. ಅವರೂ ಡಾಕ್ಟ್ರಾಗಿದ್ದು ಜನಕ್ಕೆ ಹೆಲ್ಪ್ ಮಾಡಬೇಕು ಅನ್ನೋದು ಅವ್ರಿಗೂ ಇದೆ, Dhanyata ಅವ್ರಿಗೂ.
ಮಾತಾಡಿಲ್ಲ
ಹಂಗಾಗಿ ಮೆಡಿಕಲ್ ಫೀಲ್ಡಲ್ಲಿ ಅವರು ಹೆಲ್ಪ್ ಮಾಡಬೇಕು ಅನ್ನೋದು ಅವ್ರಿಗೂ ಇರೋದ್ರಿಂದನೂ ನಮಗೆ ಖುಷಿ ಇದೆ.
ತಡಿ, ಮಾತಾಡ್ತಾಳೆ, ತಡಿ.
ಇವರು ಫಿಲಮ್ ಇಂಡಸ್ಟ್ರಿಲಿ ಇದ್ದರು, ಅವರು ಮೆಡಿಕಲ್ ಫೀಲ್ಡಲ್ಲಿದ್ರೂ ನಮಗೆ ತುಂಬಾ ಖುಷಿ ಇದೆ.
ಹಾ, ಮಾಡ್ತೇವೆ ತಡಿ ಆಂಟಿ, ಮಾಡೋಣಂತ ವಿಡಿಯೋನ. ಮಾತಾಡಾಯ್ತು ಅವಳು.